ಏನ್ ಬೇಬಿ ಇದು? ಈ ಹಳ್ಳಿಕಿಂತ ಗೋವಾನೇ ಎಷ್ಟೋ ಬೆಟರ್ ಆಗಿತ್ತು. ಇಲ್ಲಿ ಬಿಸ್ಲಿಗೆ ನನ್ನ ಸ್ಕಿನ್ ಎಲ್ಲ ಟ್ಯಾನ್ ಆಗೋಯ್ತು.
ಮತ್ ಏನ್ ಮಾಡೋದ್ ಬೇಬಿ, ನಮ್ಮ ಮಾವ ನಮ್ಮ ಅಕ್ಕ ಅದು ಇಲ್ಲೇ ಅದಾರ.
ಹಾ, ಬೇಷ್ ಅದಾರ. ಅಲ್ಲಿಂತ್ರ ನಡೋದ್ ನಡೋದ್ ನನಗೆ ಸುಸ್ತಾಗಕತ್ತೈತಿ. ಇನ್ನೂ ಎಲ್ಲದಾರ?
ಹಂಗಂದ್ರೆ ಎತ್ಕೊಲ್ಲ ಬೇಬಿ?
ಹಾ, ಬ್ಯಾಡಪ್ಪ, ನಿನ್ ದಾರಿ ನೀ ನರಿ, ನನ್ ದಾರಿ ನಾ ನಡಿತೀನಿ, ಏನ್ ಬೇಕಾಗಿಲ್ಲ.
ಸಿರಿದ್ ಉಟ್ಕೋಬೇಕಿಲ್ಲ ಬೇಬಿ?
ನೀ ಹಿಂಗ್ ಮಾತಾಡತ್ರ ವಾಪಸ್ ಹೋಗ್ತೀನಿ ನೋಡ್ ನಾ ಗೋವಾಕ.
ಏ ಇಲ್ಲ ಇಲ್ಲ, ಬ್ಯಾಡ ಬ್ಯಾಡ, ಹೋಗ್ಬೇಡ.
ಸುಮ್ನೆ ಆ ಕಡೆ ಸೀರೆ ಉಟ್ಕೋ, ಅದ್ನ ಉಟ್ಕೋ, ನನ್ಗೇನು ಉಡಾಕ್ ಬರಲ್ಲ.
ಮತ್ ಜೀನ್ಸ್ ಪ್ಯಾಂಟ ಇಂತ ಅರ್ಬಿ ಅರ್ಧಂಬರ್ಧ ಹಾಕೊಂಡ್ರ ನಮ್ಮ ಅಕ್ಕಗಳು ಒಪ್ಪಬೇಕಲ್ಲ.
ಅರೇ, ನೀ ಒಪ್ಪಿಸ್ಬೇಕದು, ನಾ ಇರುದೇ ಹಿಂಗೆ, ಅದು ನಿನಗ್ ಗೊತ್ತಾದಿಲ್ಲ ಏನ್? ನನ್ ಲವ್ ಮಾಡಾಕ ನಾನ್ ಸೀರೆ ಹಾಕೊಂಡಿದ್ದೆ ಏನು?
ಹಾಕೋಬೇಕಾಗಿತ್ತು ಏನೋ ಒಂದ್ ಸ್ವಲ್ಪ.
ನನಗದೆಲ್ಲ ಗೊತ್ತಿಲ್ಲ. ಹಿಂಗೇನ್ರಿ ವಾಪಸ್ ವಾಪಸ್ ಮಾತಾಡತ್ರ ನಾವು ಸೀದಾ ಹೋಗ್ಬಿಡ್ತೀನಿ ನೋಡು.
ಬ್ಯಾಡ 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 ಬ್ಯಾಡ, ಹೋಗ್ಬೇಡ. ಇನ್ನ ಹೆಂಗಾರ ಕಾಲ್ ಬಿದ್ದಾರ ಒಪ್ಪಿಸ್ತಂತೋನ.
ಹ್ಮ್, ಸರಿ ಬಾ.
ಬಾ ಹೋಗುಂ ಬಾ, ಪಟ್ ಪಟ್ ಇಲ್ಲೇ ಐತ್ ಬಾ, ಬಂತ್ ಬಾ.
ಎಲ್ಲಿ ಬಂತ್ ಬಂತತೀನಿ, 10 ಕಿಲೋಮೀಟರ್ ಆತ್ ನಡ್ಯಾಕತ್ತಿ, ಇನ್ನೂ ಯಾವ್ದು ಬರಾಕತ್ತಿಲ್ಲ.
ಅಪ್ಪ.
ಓ.
ಅರ್ಬಿ ಯಾವ ಹಾಕೊಳ್ಳಿ ಇವತ್ತ?
ಯಾವ್ದು ಹಾಕೋತಿ ಇವತ್ತ?
ಅದು ಕರಿದ್ ಹಾಕೊಳ್ಳೇನ?
ಕರೀದ್ ಹಾಕೋಬೇಡ ಹಡಿಸಿ ಮಗನೇ, ಕರೀದ್ ಹಾಕೊಂಡ್ ಹಾಕೊಂಡ್ ಎಟ್ ಕರ್ಗಾಗಿ.
ಮತ್ತೆ ಯಾವ ಹಾಕೊಳ್ಳಿ?
ಇವತ್ತ ಬಾಯ್ಲಿ ಆ ಬಿಳಿ ಬಿಳಿದಿತ್ತಲ್ಲ ಪೈಜಾಮ, ಅದನ್ನ ಹಾಕೋ.
ಹಾ.
ಈ ಸಲ ಜರ್ಸಿ ಹಾಕೋ ತರ್ಕೊಂಟೇವಲ್ಲಿ.
ಜರ್ಸಿ ಹಾಕೊಳ?
ಹಾ, ಎಮ್ಮೆ ಹಾಲು ಕುಡಿಬೇಡ ಇನ್ಮೇಲೆ ನೀ. ಎಮ್ಮೆ ಹಾಲು ಕುಡ್ದು ಕುಡ್ದ ಈ ನಮ್ನೆ ಕರ್ಗಾಗಿ.
ಎಮ್ಮೆ ಹಾಲು ಬೇಡ.
ಜರ್ಸಿ ಹಾಕಲು ಕುಡಿಲಿ, ಬೆಳಗಾಕಿ.
ವೈಟ್ ಐತಿನಿ.
ಫುಲ್ ನೀನು ನನ್ನ ಹಲ್ಲು ಹಲ್ಲದಲ್ಲ ಬೆಳಗ, ಹಂಗ ಬೆಳಗಾಕಿನಿ.
ಆಯ್ತು, ಹಾಕೊಂಡ್ ಬರ್ತೀನಿ.
ಜಲ್ದಿ ಹೋಗು, ಹೋಗು.
ಓ ಸಾವ್ಕಾರ, ಏನ್ ಮಾಡತ್ತೀರಿ?
ಕುಂದ್ರು.
ಹೇಳ್ರಿ, ಏನ್ ಮಾಡತ್ತೀರಿ?
ಏನಿಲ್ಲ, ಸ್ವಲ್ಪ
ಸ್ವಲ್ಪ
ಕೆಲಸ ಐತಿ. ಏ ಬಾರೋ ಏ.
ಇವೆಲ್ಲಪ್ಪ ಅರ್ಬಿ.
ಹಾ, ಇವೇಲೆ ಎಷ್ಟು ಮುದ್ದಿ ಮಾಡಿ ಎಷ್ಟು ಹೊಲಸು ಮಾಡ್ಕೊಂಡಿಲ್ಲ, ನಿನಗೆ ಗೊತ್ತಾಗಲ್ಲ ಹೋಗದ್ ಹಾಕ್ಬೇಕಂತ ಹೇಳಿ.
ಅಯ್ಯ, ಮೂಲೆಗಿಲ್ಲ ಒಗಿತಾ, ನಾ ಏನ್ ಮಾಡ್ಲಿ?
ಹಾಕೋ ಹಾಕೋ, ಪಟ್ನ ಹಾಕೋ.
ಅದು ಸರಿ, ಎಲ್ಲಿ ಹೊಂಟ್ರಿ ಇಬ್ರು ಸರಿ?
ಎಲ್ಲಿಗೆ ಹೊಂಟಾಗ ಎಲ್ಲಿಗೆ ಹೊಂಟಿ ಏನ್ ಮಾಡತ್ತದ ಕೇಳಬಾರ್ದು.
ಅಲ್ಲಪ್ಪ ನೋಡಿ, ಈಗ ಎದ್ದು ಎದ್ದು ಕರ ತಿಂದ್ರನ ಹೊಂಟ್ ಬಿಟ್ರನ ಹಂಗ?
ನೀ ಹಾಕೋರ ಜಲ್ದಿ ಹಾಕೋ, ಬೇಡ ನೀವು ಹಾಕೋ ಬಾಯ್ಲಿ.
ಹಾಕೋತೀನಿ ನಿಂದ್ರಿ.
ಅರ್ಜೆಂಟ್ ಕೆಲಸ ಅದ ನಿಮ್ದು, ಅನಾಹುತ ಕಿರಿಕಿರಪ್ಪ ನಿಂದು.
ಇದನ್ನೆಲ್ಲ ಯಾರ್ ಮಾಡ್ತಾರಿ?
ನಿನಗೆ ಏನು ಹೇಳಿನ ಬಿಳಿ ಅರಿವಿ ಹಾಕೋ ಅಂತ ಹೇಳಿದ್ನ ಒಟ್ಟ.
ಹಾ, ಹಾಕೋತೀನಿ.
ರೀ, ಇದೆಲ್ಲ ಯಾರ್ ಮಾಡ್ತಾರ?
ಇದು ಬರ್ತೀನಿ ಹೊಳ್ಳಿ ಜಲ್ದಿ ಬಂದು ಮಾಡ್ತೀನಂತ.
ಆದ್ರೆ ಅದ್ ಹೆಂಡಿಕ ಸಾರು ತೆಗೆದು ಹೋಗ್ಬಿಡ್ರಿ.
ಆಯ್ತಾಯ್ತು, ನಾ ಮಾಡ್ತಂತ, ನೀ ಏನು ತಲೆಗೆಡ್ಸೋಬೇಡ ಆಯ್ತಾ? ನೀ ಹೋಗಿ ಒಳಗೆ ಹೋಗಿ, ಒಳಗು ನೀ ಹೋಗಿ ಒಳಗು.
ಆಯ್ತಾಯ್ತು. ಆತಳ್ರಿ. ಲಘು ಬರ್ರಿ, ಈಗ ಹೇಳತ್ತ ನಿಮಗ.
ಕೇಳಬೇಡ ತಿಳಿಲ್ಲ, ಒಳ್ಳೆ ಒಳ್ಳೆ ಮಾತಾಡ ಜೊತೆಗೆ.
ನೀವು ಲಘು ಬರ್ರಿ ಅಂತ ಹೇಳದಲ್ಲ ನಿಮಗ.
ಹಾಂ, ಆಯ್ತು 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 ಆಯ್ತು. ತಗೋರಿ, ಹಾಕೋ ಪಟ್ ಹಾಕೋ. ನಿನ್ನ ಎರಡು ಸಲ ಹೇಳಿ ನಾನು ಬಿಳಿ ಅರಿವಿ ಹಾಕೋಬೇಕು, ಬಿಳಿ ಅರಿವಿ ಹಾಕೋಬೇಕು ಅಂತ ಹೇಳಿಲ್ಲ.
ಈ ಬಿಳಿ ಅರ್ಬಿ ಹಾಕೊಳತ್ತೀನಿ.
ಬಿಳಿ ಅರಿವಿ ಹಾಕೋದ್ರೆ ಕಲರ್ ಬರ್ತದಲ್ಲೇ, ಇದಕ್ಕಂಗೆ ಕರ್ಗ ಹೆಂಗಣ ಹಾಕಿ ನೋಡ್ತೀರಾ? ಹ್ಞೂ, ಹಾಕೋ ನಂಗೆ. ಬಾಯಿಲಿ ಬಂದ್ರ ಬರು ಬಾಯಿಲಿ ಏಂತ.
ಅಪ್ಪ, ಆಕಳ ಎಷ್ಟು ತಗೋತಿಪ್ಪ?
ಆಕಳ ಒಂದ್ ಸಾಕ್ಲ?
ಒಂದಲ್ಪ, ಒಂದ್ ಹೆಣ್ಣು ಒಂದ್ ಗಂಡ ತಗೋ, ಮುಂದೆ ಭಾಳ ಆತವ.
ಒಂದ್ ಹೆಣ್ಣ ಒಂದ್ ಗಂಡ.
ಹ್ಞೂ, ಮುಂದೆ ಭಾಳ ಹಾಲು ಆತವ, ನಾವು ಭಾಳ ವೈಟ್ ಆಯ್ತೀನಿ.
ನೀ ಹೇಳಿದ ಕರೆ ನೋಡ್ಲಿ, ಕರೆಕ್ಟ್ ಹೇಳ್ ನೋಡ್ಲಿ.
ಹಾಂ
ನೀ ಆದ್ರೆ ಭಾರಿ ಮಗ, ನನ್ನ ಮಗ ಭಾರಿ ಅದಿ ನೋಡ್ಲಿ ನೀ.
ಹ್ಞೂ.
ಆದ್ರೆ ಎಲ್ಲ ಬರಾಬರಿ ಇದ್ರೆ ಸ್ವಲ್ಪ ಬೆಳಗಾವಕ್ಕೆ ಹಡಿಸಿ ಮಗನ ಎಷ್ಟು ಕಾರ್ಗಾಗಿಲ್ಲ ನೀನು ಅವನು.
ಅದೇ ಆಕಳ ಅವ್ರಿಗೆ ಕೇಳ, ಹಾಲು ಭಾಳ ಜಾಸ್ತಿ ಕೊಡೋದು ಕೊಡ್ರಿ ಅನು.
ಹ್ಞೂ ಏ ಫುಲ್ ಹಾಲು ಹಾಲು ಕುಡ್ದ ತಗೋ, ನಿನ್ನ ಕಲರೇ ಚೇಂಜ್ ಆಗ್ಬೇಕು ನೋಡ್ಲಿ.
ಹಾಂ,
ಫುಲ್ ಬೆಳಗಾಗ್ಬೇಕು ನೀ. ಹೆಂಗಂತಿ ನೋಡು, ಬಿಸಿಲಿಗೆ ಹೋದ್ರೆ ಕೆಂಪಕ್ಕ ಬನ್ನಿ ಮಕ ಅಟ್.
ಬರೀ ಸಾಲಿಗೆ ಹೋದ್ರೆ ಲೈನ್ ಹೊಡಿತಾರ ಹುಡುಗಿಯರ.
ಈ ನಿಮ್ಮ ಅವ್ವ ಕೊಡ್ಸಾಳ ಈ ಕಡಗ, ಈ ಕಡಗದ ಕಲರ್ ಆಗ್ಬೇಕು ನಿನ್ನ ಮಕ.
ಹ್ಞೂ, ಇಲ್ಲ, ಒಂದು ಸಾಲಿಗೆ ಗೇಟ್ ಹೋಗಟ್ನಿಗೆ ಹುಡುಗಿಯರ ಲೈನ್ ಹೊಡಿತಾರ.
ಹಾಂ ಹಡಿಸಿ ಓದಿಲ್ಲಣ್ಣ ಹುಡುಗಲ್ಲ ಅನ್ನತ್ ಮಗ. ನನ್ನ ಹೇಳಿ ಬಾ ಹಡಿಸಿ ಮಗನೇ, ಲೈನ್ ಆತ್ ಲೈನ್.
ನಡಿ.
ನೋಡ್ ಬೇಬಿ, ನೀ ಒಂದೇ ಮದುವೆ ಆಗ್ಲಿಕ್ಕಂದ್ರ ಪೊಲೀಸ್ ಕಂಪ್ಲೇಂಟ್ ಕೊಡು, ಒದ್ದು ಜೈಲ್ಗೆ ಹಾಕ್ತೀನಿ ನಿನ್ನ, ಸೀದಾ ಹೇಳ್ತೀನಿ ನಾ.
ಕಂಪ್ಲೇಂಟ್ ಗಿಂಪ್ಲೇಂಟ್ ಎದಕ್ ಬೇಕು ಬೇಬಿ? ನಮ್ಮ ಅಕ್ಕ ಮಳ್ಳ ಕಾಳಕ್ಕಿ ಆರಾಮ ಒಪ್ಪಿಸ್ ಒಪ್ಪಿಸ್ ಕಾಸ ಮದುವೆ ಆಗುನವ.
ಅಕ್ಕಿ ಮಳ್ ಮಾಡ್ತೀಯೋ ಏನ್ ನನ್ ಮಳ್ ಮಾಡ್ತೀಯೋ ನೋಡ್, ನಿನಗ್ ಬಿಟ್ಟಿದ್ದದು. ನಾ ಹೇಳಾಕತ್ತೀನಿ, ಸೀದಾ ಮದುವೆ ಆಗ್ಬೇಕು ನನ್ನ ಅಷ್ಟ.
ಹಾ ಹಾ, ಆಕೆಂತ ಬೇಬಿ.
ಹಾ.
ಇದೇನ್ ಇಷ್ಟಾಕ್ ಬ್ಯಾಗ್ ವಜ್ಜಾಗೈತಿ, ಏನ್ ತುಂಬ್ಕೊಂಬಂದಿದ್ರಾಗ?
ಮತ್ ನಿನ್ ಕೂಡ ಓಡಿ ಬಂದಿನಿ, ಅರಿಬಿತ್ತು ಬೇಡ.
ಅರೆ ಏಟವ ತರ್ದ
ಮೇಕಪ್ ಬಾಕ್ಸ್ ಆತು ಎಲ್ಲ ತೊಗೊಂಬಂದಿನ ನಾ.
ಏ ಮೇಕಪ್ ಗಿಕಪ್ ಎಟ್ ಹೌದು ತೊಗೊಂಬರ್ದು?
ಅವೆಲ್ಲ ಬೇಕು ನೋಡ್ ನನಗ.
ಏ ಬೇಕ ನಾವು ಮುಕ್ಕರ್ಸ್ ಬಿಡಾಕ್ ಬಾ ಹಂಗತ್ರ.
ಈಗ ಹಿಂಗ್ ಮಾತಾಡತ್ತೀನಿ, ಮುಂದೆ ಹೆಂಗಂತ ನನಗ್ ಚಿಂತೆ ಆತೈತಿ.
ಇಲ್ಲಿ ಬಾ, ಹೋಗುಂ ಬಾ, ಇಲ್ಲಿ ಹಂಗ ಸ್ಟ್ರೈಟ್ ಹೋಕಿನಾ?
ಮತ್ತೆಲ್ಲದ?
ಹಾ ಬಾ, ಹಿಂಗ ಹೋಗುಂ ಬಾ.
ಹಿಂಗ ನಡಿ.
ಅಲ್ಲ, ಇವ್ರಿಬ್ರು ಹೊತ್ತೇರ್ಕಿಂತ ಮುಂಚೆ ಎಲ್ಲಿ ಹೋಗ್ಯಾರ ಇವ್ರು? ಎದ್ದ ಹೊರಗೆಲ್ಲ ಅಂಗಳ ನೋಡಿ ಪಟ್ಟಿ ಹೊಲಸಾಗೈತಿ, ಬಿದ್ದೈತಿ, ಸ್ವಚ್ಛ ಮಾಡ್ಬೇಕನ್ನೋದಿಲ್ಲ ಏನಿಲ್ಲ, ಹೋಗ್ಬಿಡ್ತಾರ ಹಂಗ ಅಡ್ಡಾಡ್ಕೊಂತ. ಎಂಥ ಗಂಡನು ಎಂಥ ಮಗನು, ಜಗತ್ನ ಇಲ್ದಾರ ನಮ್ಮ ಮನ್ಯಾಗ ಅದಾರ. ಹ್ಮ್ ದನಕ್ಕೂ ನೀರು ಕುಡ್ಸಿಲ್ಲ ನೋಡಪ್ಪ. ಅಲ್ಲ, ಎದ್ದೆದ್ದು ಕೂಡ್ಲಿ ಹೋಗ್ಬಿಡ್ತಾರ ಹಂಗ ಊರಾಗ ಅಡ್ಡಾಡಕ. ತಾವರ ಹೆಡಿಗೆಲ್ಟಿ ತಿಂತಾರ ನೋಡ್ರ ಪಾಪ ದನಗಳು ಏನು ಇಲ್ಲ ಇಲ್ಲ. ಛೇ ಛೇ. ಅಯ್ಯ ಶಿವನ, ಹೆಂಡಿ ಕಸನ ಬರ್ದಿಲ್ಲ ಇವ್ರ. ಹುಚ್ಚನ ಹಂಟ್ಯಾಗಳು ಇಬ್ರು ಅವರು ಕೂಡ್ಬಿಟ್ಟಾರ. ಒಂದ್ ವಾರ ಮಾಡಿದ್ರೆ ಗೊತ್ತಿಲ್ಲ, ಬಗ್ಸಿ ಮಾಡಿದ್ ಗೊತ್ತಿಲ್ಲ. ಇವ ಊರ್ ಪಿಸ್ರ ಬಾವ ಹೇಳ್ಯಾನ ಎಲ್ಲ ಹೆಂಡಿ ಕಸ ಮಾಡ್ತಾನಂತ. ಬರ್ಲು ನೋಡ್ತೀನಿ, ಮನಿಗಾರ ಬರ್ತಾನ.
ಫೋನ್ ಬರುತ್ತಲ್ಪ ಯಾಕ?
ಯಾರ್ದಪ್ಪ?
ಈಗ ಅವರೇ ಹಚ್ಚಿರ ನೋಡಿ ಫೋನ್.
ಹಾಂ, ಮಾತಾಡು.
ಆಕಳ ಕೊಡೋರೆ.
ಹಾಂ, ಮಾತಾಡು.
ಹಲೋ ರೀ ಅಣ್ಣ. ಹಾಂ ಹೇಳ್ರಿ ಅಣ್ಣ, ಬರಾಕತ್ತೀವ್ರಿ. ಬ್ಯಾಡ್ರಿ, ಯಾಕ್ರಿ ನಗನ್ಕೊಂಡಿರಿ? ಇಲ್ಲ ನಮ್ಮ ಹುಡುಗ ಬರತ್ತೀವ್ರಿ. ಹೌದ್ರಿ, ಮತ್ತೆ ಯಾವ ಬಂದ್ರಿ? ನಾಳೆ ರೀ. ಆಯ್ತು ತಗೋರಣ್ಣ, ಸರಿ ರೀ.
ಏನತ್ತಪ್ಪ?
ಇವತ್ತು ಬ್ಯಾಡತ್ತ, ನಾಳೆ ಬಾತ. ನಗನ್ಕೊಂಡ ಅಂತ.
ಬಿಜುಗೊಂಬಂದ್ ಬಿಡಂ ಬಾವು.
ಏನು ಕಾಲ್ ಮಾಡಿಬೇಕು ನಾವು ಮನೆ ಬಂದು.
ಆಕಳ. ಯಾಕ?
ಇವತ್ತೊಂದಿನ ಮತ್ತೆ ನಾಳೆ ಹೋಗಿ ಬಿಸುಮನ ಅಂತ.
ಆಯ್ತು ಬಾ.
ಬಾಬಾ.
ಅಣ್ಣ, ಏ ಅಣ್ಣ.
ಯಾರಪ್ಪ?
ಅಕ್ಕ, ಅಣ್ಣ ಇಲ್ಲ.
ಆ ಊರ ಹೋಗ್ಯಾನ, ಏನಾತ್ ಹೇಳ?
ಅದೇ ಅಕ್ಕ, ನಮ್ಮ ಅಪ್ಪರು ಕಳ್ಸಿರು, ಅದೇನೋ ಜರ್ಸಿ ಹಾಕೋ ತೋತಾರತ್ತ ಅಣ್ಣ.
ಆ
ಜರ್ಸಿ ಹಾಕೋ ತೋತಾರತ್ತಕ್ಕ.
ನಮ್ಮ ಮನ್ಯಾನ ಹೇಳಣ ಜರ್ಸಿ ಹಾಕ ತೋದಂತೆ.
ಹಾ ಅಕ್ಕ.
ಅಯ್ಯ ಶಿವನ, ಇದ್ದ ಎಮ್ಮಿವನ ಹಾಲು ಹಿಂಡಂಗಿಲ್ಲ, ಇನ್ನ ಜರ್ಸಿ ಹಾಕ ತಂದ್ಕರ್ ಅವನ್ಗ ಜೋಪಾನ್ ಮಾಡ್ಕ್ಯಾರ, ಅವ್ನ ಯಾವಾಗ ಹಾಲು ಹಿಂಡ್ಕಾರ ಡೈರಿ ಹಾಕ್ತಾನಿವ. ಹೋಗೋಗ್ ಸುಮ್ಮನೆ ಹೋಗು.
ಮಾ ಅಣ್ಣ ಕಳ್ಸಲ್ಲಕ್ಕ.
ಅವ್ನ್ ಏನ್ ಕೇಳ್ತಿಪ್ಪ, ನಾ ಹೇಳತ್ತೀನಿ, ನಮ್ಮ ಮನ್ಯಾನ ಹೆಣ್ಮಕ್ಳು ಹೇಳಕತ್ತೀವಿಲ್ಲ, ಅವ ಇದ್ದು ನಾನು ನೋಡಾಕತ್ತಿಲ್ಲ, ಇವನ್ನ ಸಾಕಾಗತ್ತಿಲ್ಲ, ಇನ್ನು ಯಾವಾಗ ಅವ ಜರ್ಸಿ ಹಾಕ್ಲೆಲ್ಲ ತಂದ್ ಖರೀದಿ ಮಾಡ್ಬೇಕು. ಹೋಗೋ.
ಆಯ್ತು ಅಕ್ಕ.
ಇನ್ನೊಂದ್ಸತಿ ಅವ್ನ ಮಾತು ಕೇಳ್ಕೊಂಡ್ ಬರಕ್ ಹೋಗ್ಬೇಡ ಮನಿಗ್ ನೀನ.
ಆಯ್ತಕ್ಕ.
ಈ ಊರ್ ಪಿಸ್ರ ಬಾವ ಇನ್ನೂ ಊರಾನಾರ್ ಮಂದಿ ಏನೇನ್ ಹೇಳ್ಕೊಂಡ್ ಅಡ್ಯಾಡನ, ಆಕಳ ತರ್ತಾನಂತ, ಮತ್ ಇನ್ನೇನ್ ನನ್ ತರ್ತಾನ, ಎಲ್ಲ ತಂದ್ ನನ್ ಕೋಳಿಗನ ಗಂಟ ಹಾಕ್ತಾನ. ತಾ ಅಂತಿ ಮಾಡಂಗಿಲ್ಲ, ಹೆಣ್ಮಕ್ಳ ಸಾಯಿದಿವ್ರು ಹೇಳಕ್.
ಅಪ್ಪ, ತಂದ್ರು ತರೋದಿತ್ತು ನೋನು.
ಬರ್ಬೇಕಾಗಿತ್ತು, ಅವ್ನು ಕೊಡ್ಲಿಲ್ಲಲ್ಲ.
ನಾಳೆ ನಸಕ್ನಿಗೆ ಹೋಗಮ್.
ಸಂಜಿಗೆ ಬಾತ ಏನಪ್ಪ ಅವ?
ಸಂಜಿಗ್ ಬಾತ.
ಹಾಂ, ಸಂಜಿಗೆ ಬಾ, ಸಂಜಿಗೆ ಹೋಗಿ ತೊಗೊಂಬರಮ್ಮು.
ಅವ ಬಂದ್ ನೋಡು. ಹಾ.
ಏನ್ ತರ್ತೀರಿ ಸಂಜಿಕ?
ನಿನಗೆ ಹೇಳೋದು ಮಾಡ್ತೀನಿ ಅಣ್ಣ. ಹೇಳಿ ಮಗನ, ಆಕಳ ತರಕ್ ಹೋಗಿದ್ದೀವಿ ನಾವು.
ಆಕಳ ತರಕ್ ಹೋಗಿದೆ.
ಓ ಹೌದಾ?
ಅವ ನಗಣಕ್ಕೆ ಹೋಗ್ಬಿಟ್ಟಾನ ಪುಣ್ಯಾತ್ಮ. ಇವತ್ತ ನಾಳೆ ಮುಂಜಾನೆ ಎದ್ದುಗಣ ಹೋಗಿ ಇಸಿಂದ ಇಲ್ಲ ಸಂಜೆ ಬಾತಲ್ಲ.
ಸಂಜಿకి.
ಹಾ, ಸಂಜಿಗೆ ಹೋಗಿ ಬಿಚ್ಕೊಂಡು ಬಂದೇ ಬಿಡಮ್ಮು.
ಹೋಗಿ.
ಬರೋಣ ಏನ್ ಮಾಡ್ತೀವಿ ಗೊತ್ತ ನೀವು? ಬೊಟ್ಟ ಬಿಳಿ ಅರಿವಿ ಹಾಕ್ಸು, ಬಿಳಿ ಪೌಡ್ರ, ಒಟ್ಟು ದಿನ ಬಿಳಿ ಹಾಲು ಕುಡ್ಸು.
ಹ್ಮ್ ಹ್ಮ್
ಬೆಳ್ಳನ್ ಹಾಲು ಕುಡ್ಸ್ಬೇಕು ನೀ, ಮೇಲೆ ಎಮ್ಮೆ ಹಾಲು ಒಟ್ಟ ಕುಡಿಸ್ಬೇಡ ಹಿಂಗ.
ಎದಕ್ಕ?
ಬೆಳಗಾಗ್ಬೇಕವ.
ಅವ ಬೆಳಗಕ್ಕನ
ಏ ಊರಾಗ ಕರ್ಕೊಂಡು ಹಿಡಿದ್ನಲ್ಲ ಹಿಂಗ, ಎಲ್ಲಾರು ಬ್ಯಾಕತ್ತಾರ. ಏನ್ ಹಂದಿ ಮರಿ ಕರ್ಕೊಂಡು ಹಿಡಿತು ಮರಿ ಆಯ್ತ ಬಾಜು.
ರೀ, ಅದ ಹುಡ್ತಾ ಬಂದ್ ಕಲರ್ ಐತಿ, ಅವ ಸತ್ರು ಆ ಕಲರ್ ಬಿಟ್ಟು ಹೋಗಂಗಿಲ್ಲ ಅವನ.
ಏ ಇಲ್ಲ, ಅವ ಬೆಳಗ ಆಯಕ್ಕ ನಾವು.
ನೀವ್ ಇಲ್ಲದ ಶತ ಪ್ರಯತ್ನ ಮಾಡಕ್ ಹೋಗ್ಬೇಡ್ರಿ. ಹೌದು, ಎಷ್ಟ್ ಆಕ ತರ್ತೀರಿ?
ಎರಡು ಸಾಕ್ಲ?
ಎರಡ?
ಹಾ,
ಊರನ್ ಮಂದಿ ಮುಂದೆಲ್ಲ ಹೇಳ್ಕೊಂಡ್ ಏನ?
ಯಾರಂದ್ರಿ ನೀನು?
ಈಗ ಆಗ ಯಾವೊಬ್ಬ ಬಂದ್ಕರೆ ಯಾಕ ಅಂದೆಲ್ ಹೋಗ್ಯಾನ ನಮ್ಮ ಆಕಳ ತಗೋತಾನ ಜರ್ಸಿ.
ಹಾ ಚಪ್ಪು ನೆನಪಾರಿ ನಾನು. ಅವ್ನು ಹಿಡ್ದಾರ ಅಪ್ಪಗ, ಅವ್ರ ಮನೆಗೆ ಯಾರ್ದತ್ತ ಇವೇನ್ರ ಕೊಡ್ಲಿಕ್ಕಂದ್ರ ಅವ್ರಿಗೆ ಹೇಳಿ ತೊಗೊಂಬಂದ್ರ ನಾವು ಅಲ್ಲ ಮಸ್ತ್ ಅಕ್ಕ ನೋಡು.
ಎಷ್ಟ್ ರೀ ಎಲ್ಲ ತಂದ್ ನನ್ ಕೊಳ್ಳಿ ಕಟ್ತೀರನ?
ಇವ್ರು ಕೊಡ್ಲಿಕ್ಕ ಅವರು.
ಏ ಭಾವ, ಹರಿಯಾಗಿನ ಸಂಚಾರ ಮನ್ಯಾಗಿನ ಹೊರೆ ಎಲ್ಲ ಯಾರು ಮಾಡ್ತಾರಲ್ಲ?
ಮತ್ ನಮ್ಮ ನನ್ ಹಾಲು ಬೇಕ ಬೇಡ?
ಮನ್ಯಾಗಿನ ಹೊರೆ ಯಾರು ಮಾಡ್ತಾರೋ ಅಂತ ಕೇಳಿನಿ.
ಏ ಮಾಡಮ್ರು, ಒಟ್ರು ಕೂಡ ಮಾಡಮ್ರಿ.
ನೀ ಮಾಡ್ತೀವಿ.
ಸುಮ್ನೆ ರೀ ನೀವು, ಯಾರು ಹೊರೆ ಮಾಡ್ತಾರ?
ನೀ.
ಬೆಳಿಗ್ಗೆ ಅಂಗಳ ಗುಡಿಸ್ಬೇಕು, ಕಸ ಹೊಡಿಬೇಕು, ಅಲ್ಲಿ ಹೆಂಡಿ ಕಸ ಬೆಳಿಬೇಕು, ಮತ್ ಒಳಗಿನ ಅಡಿಗೆ ಮಾಡ್ಬೇಕು, ಅವಕ್ ಮೇವು ನೀರ್, ಅಲ್ಲೇ ಕಣಕಿ ಹಾಕ್ಬೇಕ, ಎಲ್ಲ ನಾನ ಮಾಡ್ತೀನಿ.
ಯಾಮಿನಿ, ಯಾಮಿನಿ.
ನಿಮ್ಮ ಅಪ್ಪ ಏನ್ ಮಾಡ್ತಾನಲ್ಲ ಅವ್ನ ಬೇರೆ ಹಚ್ಚಿದ್ಯಾ ಅಡ್ಯಾಡಕ?
ಮತ್ತ ಅಪ್ಪ ನನ್ನ ವೈಟ್ ಆಗ್ಬೇಕಂತ ಹಂಗ ಮಾಡತಾನ.
ಹಾ ಹೇಳ.
ನಿಮ್ಮ ಅವನು ಭಾಳ ಬೆಳಕನ್ನತ್ತಾರ.
ರೀ ಬಿಡ್ರಿ ತಿನ್ನಲ್ಲ, ನಾನು ಎಮ್ಮೆ ಹಾಲ ಕುಡಿತೀನಿ.
ಇನ್ ಮೇಲೆ ಆಕಳ ಕೂಡ ಐತಿ ಬಾಬಾ.
ರೀ ನೀವು ಅದನ್ನೆಲ್ಲ ಹೇಳಕ್ ಹೋಗ್ಬೇಡ್ರಿ ರೀ.
ಏನ್ ಅಡಿಗೆ ಮಾಡಿ ನಡಿ ಉಣಾಕ್ ಬಾಬಾ. ಬಂದ್ರ ಬಾನಿ.
ನೋಡ್ರಿ ಈಗ.
ಬಾರಪ್ಪ ಬಾ.
ಯಪ್ಪ, ಅಲ್ಲಿ ನೋಡಲಿ.
ಯಾಮಿನಿ, ಯಾಮಿನಿ.
ಹಾ ರೀ.
ಬಾಯ್ಲಿ.
ಹಾ
ಅಲ್ಲಿ ನೋಡ, ಅಲ್ಲಿಗ ಅಲ್ಲಿ ನೋಡಿ, ನಿಮ್ಮ ತಮ್ಮ ಯಾವ್ದು ಹಿಡ್ಕೊಂಡ್ ಬರತ್ತಾನ ಅಲ್ಲಿಗ. ಅಲ್ಲಿ ನೋಡಿ ನೋಡಲ್ಲಿ.
ಯಾರ್ರೀ ಈಕಿ?
ಯಾಕ?
ಈಕಿ ಯಾರ್ಲಾ?
ನಿನ್ ಮಗಳ ಬೇ.
ನನ್ನ ಮಗ
ಮಗಳ.
ಹಾ.
ಏ ಭಾಡ್ಯ ಇರುದು ಒಂದ ನನಗ ಇದು. ಈಕಿ ಯಾರ?
ತಡಿ, ನಾ ಆಮೇಲೆ ಹತ್ರ ಆಶೀರ್ವಾದ ಮನಿ.
ಆಶೀರ್ವಾದ? ಏ ಎಲ್ಲ ಮ್ಯಾಲ ಎದಕ್ ಆಶೀರ್ವಾದ ಇದಕ್ಕ?
ಏ, ನನ್ ಲವರ್ ಬೇಕೇ? ನಿನ್ ಮಗಳ ಕಳ ಮತ್ತ.
ಲವರ ಭಾಡ್ಯ ಏನ್ ಹೇಳ್ತಿ? ಆಕೆ ಹೆಂಗ್ಲ ನಿನ್ ಲವರಕ್ಕ?
ಅಕ್ಕ,
ಏನ್ಲಾ?
ಈಗ ನನ್ ಲವರ್ ಅದಾಳ.
ಏನಂದಿ?
ಈಗ ನನ್ ಲವರ್ ಅದಾಳ.
ಲವರ?
ಹಾ.
ಏನ್ ಹೇಳ್ತಿಲ್ಲ ಭಾಡ್ಯ ನೀನ?
ಏನ್ ಹೇಳ, ನನ್ ಲವರ್ ಅದಾಳ ಆಕೆ.
ರೀ ಏನ್ ಹೇಳ್ತಾನ್ರಿ ಅವ?
ನಿಮ್ ತಮ್ಮದ ನನಗೇನು ಗೊತ್ತ?
ನಮ್ ತಮ್ಮಂದ್ರ ಏನು ಕೇಳಂಗಿಲ್ಲ ನೀವ್ ಅವಾಗ?
ನಿಂದ್ರ ಕೇಳ್ತೀನಿ, ನೀವು ಲೋ ಮಾಡತ್ತೀರೇನ್ರಿ ಇವನ?
ಇಷ್ಟು ದಿನ ನಾನು ಲವ್ ಮಾಡಾಕತ್ತಿದ್ದೆ. ಈ ಗೆಟಪ, ಈ ಪತ್ರ ಸಡ್ಡ, ಈ ಕಾಂಕ್ರೀಟ್ ಮನಿ ನೋಡಿ ಇವತ್ತಿಂದ ಇವನ್ ಕೂಡ ಬ್ರೇಕಪ್ ಮಾಡ್ಕೋತೇನೆ ನಾ. ಇವ್ ನನ್ಗ ಅಡ್ಜಸ್ಟ್ ಆಗಂಗಿಲ್ಲ. ಏನ್ ನಿನ್ ಲುಂಗಿ, ಏನಿದು ಸೀರಿ, ಛೀ, ಇಂತಲ್ಲೆಲ್ಲ ನಾನ್ ಬದುಕ್ತೀನ?
ಏ ಹಳ್ಳ್ಯಾಗೆಲ್ಲ ಹಿಂಗೆ ಇರ್ತೀವ್ರಿ ನಾವು.
ಗೋವಾದಲ್ಲಿ ರಗಡ್ 108 ಜನ ಹುಡುಗರು ನನ್ ಹಿಂದ್ ಬೆನ್ನ ಹತ್ತಿದ್ರು. ಇವ್ನ್ ರಿಚ್ ಪಾರ್ಟಿ ಅದಾನ ಅಂತ ಹೇಳಿ ಇವ್ನ್ ಹಿಂದ್ ನಾ ಬೆನ್ನ ಹತ್ತಿ ಬಿಕಾರಿ ಆದೇನ. ಛೀ,
ಏ ಏನ್ ಮಾತಾಡತಿ ಅವ ನೀನ?
ಕಾಮನ್ ಸೆನ್ಸ್ ಇಲ್ವಾ ಸ್ವಲ್ಪ ಆದ್ರು?
ಕಾಮನ್ ಸೆನ್ಸ್ ಗೀಮನ್ ಸೆನ್ಸ್ ಎಲ್ಲಾರ್ಗು ಇರ್ತೈತಿ. ನಾವೇನ್ ಕಲ್ತೀನಿ ಅನ್ಕೋಬೇಡ, ನಾನು ಕಲ್ತಿದ್ದೇನಿ. ನಾಲ್ಕನೇ ಸಾಲಿ ಮಟ್ಟ ಹೋಗಿ ನಾನು ಎತ್ಕತ್ರ ಮಾತಾಡಕ್ ಹೋಗ್ಬೇಡ ನೀನ.
ನನ್ BA ಮುಗ್ದದ, ನೀ ನಾಲ್ಕನೇತೆಯಲ್ಲಿ.
ನೀನು BA ಮುಗಿಸ್ಕೋ, MA ಮುಗಿಸ್ಕೋ, ಇನ್ನೊಂದ್ ಏನಾರ ಮುಗಿಸ್ಕೋ, ಎತ್ಕತ್ರ ಮಾತಾಡ್ಬೇಡ ಅಕ್ಕ. ಏ ನನ್ ತಮ್ಮಗ ಏನ್ ಕಮ್ಮಿ ಆಗ್ಯದ ಅಂತ ಮಾತಾಡತ್ತೀಯ ನೀನ್?
ಯಾವ ಪಾಯಿಂಟಲ್ಲಿ ನಿಮ್ ತಮ್ಮ ಹೆಚ್ಚದನ ಹೇಳ್ಬಿಡು.
ಅಯ್ಯೋ ಬಿಡ, ನನ್ ತಮ್ಮಗ್ ಸರಿ ಸಾಟಿ ನೀ ಅಲ್ಲ ಅಲ್ಲ ರೀ. ಹೇಳ್ರಿ ಹೋಗ್ ನೀ ಇಲ್ಲಿಂದ ಮೊದಲ. ನನ್ ತಮ್ಮಗ ನೀ ಇರೋದು ಬೇಕಾಗಿಲ್ಲ, ನೀ ಇರ್ತಾರಂದ್ರ ನಾ ಇಟ್ಕೊಳಂಗೇ ಇಲ್ಲ ನೀನ.
ಛೀ, ನಾನ್ ಇಂತಲ್ಲೇ ಇರ್ತೀನ. ಆಯ್ತ್ ಬಿಡು. ನೋಡು, ಇವತ್ತಿಂದ ನನ್ನ ಕಾಲ್ ಮೆಸೇಜ್ ಏನು ಮಾಡಕ್ ಹೋಗ್ಬೇಡ. ನಿನ್ ನಂಬರ್ ಬ್ಲಾಕ್ ಮಾಡಾಕತ್ತೀನಿ ನಾ. Good bye. Okay. ಇದು ಯಾರು?
ಇವ ನನ್ನ ಮಗ ರೀ.
ಛೀ, ಕಾಡ್ ಪಾಪ ಆಗ್ಯಾನ.
ನೋಡುವ ನಾನು ಹೆಂಗತ್ತ.
ಏ ನಿಂದ್ರ ಇಲ್ಲಿ, ಹೆಂಗ್ ಮಾತಾಡ್ತಾರ ನೋಡ್ರಿ ಈಗ ನನ್ ಮಗಗ. ಮಿಟಕ್ಲಾಡಿ ಇವ್ರು ಮಿಟಕ್ಲಾಡಿ ಎಲ್ಲಿ ಹಿಡ್ಕೊಂಡ್ ಬಂದಿಲ್ಲ ಈ ಮಿಟಕ್ಲಾಡಿನ?
ಗೋವಾದಾಗ.
ಗೋವಾದಾಗ ಅಂತ ನನ್ ಕೂಸು ಹೆಂಗ ಅಂದ್ ನೋಡ್ರಿ, ಈಕಿ ಬಂಗಾರ ಅಂತ ಕೂಸು ಈ ಮಿಟಕ್ಲಾಡಿ ಹೆಂಗಂತ ನೋಡ್ರಿ. ಹೇಳ.
ನಾ ಏನ್ ಹೇಳಿ, ಎಲ್ಲ ನಿಮ್ಮ ತಮ್ಮ ಕೇಳಿ ಹೋಗು.
ಏ ಭಾಡ್ಯ, ನಿನಗ ಹಂಗ ಮದ್ವೆ ಅಕ್ಕ ನಂದಿದ್ರ ನಾನು ಹಾಡು ಕೊಡ್ತಿದ್ದಿಲ್ಲ. ಈ ಭಾಡ್ಯ ಗಂಡ ಸುಟ್ಟ್ಯಾ ನೀವು. ಏನಾರ ಹೆಣ್ಣು ಹುಟ್ಟಿತಂದ್ರ ನಿನಗೂ ಕೊಡ್ತಿದ್ದೆ ನಾನು. ಒಂದ್ ಸ್ವಲ್ಪ ಸಮಾಧಾನ ಇಲ್ಲೇನ? ಹಾ.
ನೀ ಏನ್ ನಡಿಬೇಕಂದ್ರ ನಂಗೆ 50 ವರ್ಷಕ್ಕಿತ್ತು.
ಆ ಎಟ್ಟರ ಆಗ್ಲಿ, 60 ವರ್ಷ ಆಗ್ಲಿ, ನಾನು ನಿನಗ ಕೊಡ್ತಿದ್ದೆ ನನ್ನ ಮಗಳನ್ನ. ಈಗ ನೋಡ, ಅದನ್ನೆಲ್ಲ ಬಿಡೀಗ, ಇದನ್ನೆಲ್ಲ ತೆಗಿದ ಚಡ್ಡಿ ಗಿಡ್ಡಿ ಆಕಿ ನೋಡಕಿ ಪ್ಯಾಂಟ್ ಅಂತ ಗಿಂಟ್ ಅಂತ ಅಂಗಿ ಅಂತ ಗಂಡಸನಂಗೆ ಅರ್ಬಿ ತೊಗೊಂಡ್ ಬಂದ್ಬಿಟ್ಟ. ಮೇಕಪ್ ಮಾಡ್ಕೋತಾರ ಅವ್ರು, ಹಿಂದಿನ ಬೆನ್ನ ಹತ್ತಿ ಹೋಗ್ಬಿಡ್ತೀರಿ. ಅದೇ ನನ್ನ ಬಾಡ್ಯ. ಏ ನಡ್ಲ ಒಳಗೆ ನಡಿ, ನಿಮ್ಮ ಮಾಮಂದು ಲಪಾಟಿ ಹೆಂಗಿದಾವ ಹಾಕೋ ನಡಿ, ನಡಿ ಒಳಗ.
ಒಳಗೆ ಊಟಕ್ಕಾಗ ಅವಂಗ ಸರಿ ನೋಡಾಕ.
ಹಾ.
ಬಂದ ಮಗ ಗೋವಾಕ್ ಹೋಗಿ.
ನೀನು ಸಾಕ, ಒಳಗ್ ಬೈ ಎದ್ದ.
ಆಯ್ತು ನಡಿ, ಬಂದ್ವಿ.
ಅಪ್ಪ.
ಹಾ.
ಅಂದ್ರು ಆಕಿ ತಿಂಡಿ ಪಿಗರ್ ಇದ್ರು ನೋಡಕಿ.
ಏನ?
ತಿಂಡಿ ಪಿಗರ್ ಇದ್ರು ನೋಡಕಿ.
ಓದಿಲ್ಲ ಅಡಿಸಿ ಮಗ ನೀನು, ಓದಿಲ್ಲ ನೀನು ಮಾಡ್ತೀನಿ ಮಗ ನೀನು.